ಎಂಟನೇ ಕ್ಲಾಸ್ವರೆಗೂ ಮತ್ತು ಒಂಬತ್ತನೇ ಕ್ಲಾಸ್ ಮಧ್ಯೆ ಒಂದು ಸಣ್ಣ ನಂಬರ್ ಗೇಮ್. ಸೊನ್ನೆಯಿಂದ ಒಂಬತ್ತರವರೆಗೂ ಎಂಟನೇ ಕ್ಲಾಸ್ ಇರ್ತೀನಿ, ಈ ಕಡೆ ಸೊನ್ನೆಯಿಂದ ಒಂಬತ್ತರವರೆಗೂ ಎರಡು ನಂಬರ್ ಎರಡನ್ನ ಬ್ಯಾಚ್ಗಳನ್ನ ಮಾಡಿದ್ದೀವಿ. ಆ, ಎರಡು ಬ್ಯಾಚ್ ಮಾಡಿದ್ದೀವಿ. ನಿಮ್ಮಲ್ಲಿ ಕೋರ್ಡಿನೇಷನ್ ಎಷ್ಟು ಮಟ್ಟಿಗಿದೆ ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ನಂಬರ್ಸ್ ಗೊತ್ತಿದೆ ಈಗ ಆಲ್ರೆಡಿ ಎಷ್ಟು ನಂಬರ್ಸ್ ಅಂತೇಳಿ. ಸೊನ್ನೆಯಿಂದ ಒಂಬತ್ತುವರೆಗೂ, ಈ ಕಡೆ ಸೊನ್ನೆಯಿಂದ ಒಂಬತ್ತುವರೆಗೂ ನಂಬರ್. ಈಗ ನಾನು ಯಾವ ನಂಬರ್ ಹೇಳ್ತೀನೋ ಆ ನಂಬರ್ನ ಈ ಕಡೆ ಗ್ರೂಪನ್ನು ಪ್ರೆಸೆಂಟ್ ಮಾಡಬೇಕು, ಈ ಕಡೆ ಗ್ರೂಪನ್ನು ಪ್ರೆಸೆಂಟ್ ಮಾಡಬೇಕು. ಈಗ ಯಾರು ಫಸ್ಟು ಪ್ರೆಸೆಂಟ್ ಮಾಡ್ತೀರೋ ಅವ್ರು ಗೆದ್ದಂಗೆ. ಲಾಸ್ಟು ನಾವು ವೊಕ್ಯಾಬ್ಯುಲರಿ ಎ ಬಿ ಸಿ ಮಾಡಿದ್ವಿ, ಅದೇ ಥರ ನಂಬರ್ಸ್ ಅಷ್ಟೇ. ಅಂದರೆ ನಿಮಗೆ ಒಂಬತ್ತು ಎಷ್ಟಾದರೂ ನಂಬರ್ ಕೊಡ್ಬೋದು, ನಾವು ಸಾವಿರ ಕೊಡ್ಬೋದು, ಎರಡು ಸಾವಿರ, ಮೂರು ಸಾವಿರ ಎಷ್ಟಾದರೂ ಕೊಡ್ಬೋದು. ಒಂದು ನಂಬರ್, ಎರಡು ನಂಬರ್, ಮೂರು ನಂಬರ್, ನಾಲ್ಕು ನಂಬರ್, ಐದು ನಂಬರ್ ಎಷ್ಟಾದರೂ ಬರ್ಬೋದು. ಹಾಗಾಗಿ ರೆಡಿ ರೀ. ಸೊ ಒನ್ ಸೆಕೆಂಡ್ ಸ್ಟಾರ್ಟ್ ಮಾಡೋಣಲ್ವಾ? ಅನ್ಸುತ್ತೆ ಜೋರು ಕ್ಲಾಪ್ಸ್ ಹಾಕ್ಬಿಟ್ರೆ ಅವ್ರಿಗೆ. ಹಾಂ, ಎರಡೂ ಟೀಮ್ನವರೆಗೂ, ಎಂಟನೇ ತರಗತಿವರೆಗೂ ಮತ್ತು ಒಂಬತ್ತನೇ ತರಗತಿಗೂ ಆಲ್ the best ಹೇಳ್ತಾ. ಹಾಂ, ಈಗ ಫಸ್ಟ್ ನಂಬರ್ ಒಂಬತ್ತು ಸಾವಿರದ ಅರವತ್ತ್ಮೂರು.
ಒಂಬತ್ತು ಸಾವಿರದ ಅರವತ್ಮೂರು.
ಎಲ್ಲಮ್ಮ ಸೊನ್ನೆ ಬರದೇ ಇಲ್ಲ ಅಲ್ಲಿ. ಒಂಬತ್ತು ಸಾವಿರದ ಅರವತ್ತ್ಮೂರು ಹೇಳಿದ ನಂಬರ್ ಅಲ್ವಾ? ನೆಕ್ಸ್ಟ್ ಏಳು ಸಾವಿರದ ಆರುನೂರ ನಲವತ್ತೈದು. ನಾನು ಹೇಳಿದ್ದು ಏಳು ಸಾವಿರದ ಆರುನೂರ ನಲವತ್ತೈದು. ಅದು ತಪ್ಪು.
ಸೊನ್ನೆ ಇಲ್ಲ, ಸೊನ್ನೆ ಇಲ್ಲ,
ಓಕೆ, ಒಂಬತ್ತನೇ ಒಂಬತ್ತು ಕರೆಕ್ಟು ಆ ನಂಬರ್ ತರ ನಾನು ಹೇಳ್ಬೇಕು ನಿಮ್ಮ ನಂಬರ್.
ಸೊನ್ನೆ ಇಲ್ಲ.
ರೈಟ್, ಸಾವಿರದ ಎಂಬತ್ತೊಂಬತ್ತು. ರೈಟ್, ಒಂಬತ್ತು ನಿಲ್ಸಿ, ಹಂಗೆ ನಿಲ್ಸ್ರಿ, ಆಮೇಲೆ ಬರೋಣ. ರೈಟ್, ಇರ್ಲಿ ಇರ್ಲಿ. ನೆಕ್ಸ್ಟ್
ಎರಡು ಒಂದು.
ಐದು ಸಾವಿರದ ಆರುನೂರ ಎಪ್ಪತ್ತೆಂಟು. ಹಾ.
ಬಾಕಂದು.